ಗ್ರಾಮ ದೇವತೆಯ ಜಾತ್ರೆಗೆ ಸಜ್ಜಾಗುತ್ತಿದೆ Hubballi ತಾಲೂಕಿನ ಗಾಮನಗಟ್ಟಿ ಗ್ರಾಮ. ಅದು Hubballi ಧಾರವಾಡ ಅವಳಿ ನಗರ ಮಧ್ಯ ನಗರಕ್ಕೆ ಹೊಂದಿಕೊಂಡಿರೋ ಗ್ರಾಮ. ಆ ಗ್ರಾಮದಲ್ಲೀಗ ಪ್ರತಿಯೊಂದು ಮನೆಯಲ್ಲಿ ಸಂತಸ ಕ್ಷಣಗಳು ಮನೆ ಮಾಡಿವೆ. ಗ್ರಾಮದಲ್ಲೊಂದು ಜಾತ್ರೆಗೆ ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದು ಹಬ್ಬದ ವಾತಾವರಣವೇ ಅಲ್ಲೀಗ ಕ್ಷಣಗಣನೆ ಆರಂಭವಾಗಿದೆ. ಯಾವ ಗ್ರಾಮ ಅದು, ಏನದು ಜಾತ್ರೆ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ವಿವರ. ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿದೆ Hubballi ತಾಲೂಕಿನ ಗಾಮನಗಟ್ಟಿ ಗ್ರಾಮ. ಮಾರ್ಚ್ 3ರಿಂದ ದಿನಾಂಕ 7ರವರೆಗೆ 5 ದಿನ ಅದ್ದೂರಿ ಜಾತ್ರೆ. ದೇವಸ್ಥಾನ ನೂತನ ಕಟ್ಟಡ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಗಾಮನಗಟ್ಟಿ ಸಜ್ಜು. ಒಂದು ಕಡೆ ಗ್ರಾಮದ ಪ್ರವೇಶ ರಸ್ತೆಗಳಲ್ಲಿ ರಾರಾಜಿಸುತ್ತಿರುವ ಸ್ವಾಗತ ಬ್ಯಾನರ್ಗಳು, ಮಗದೊಂದು ಕಡೆ ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿರೋ ನೂತನ ದೇವಸ್ಥಾನ ಕಟ್ಟಡಗಳು, ಮಗದೊಂದು ಜಾತ್ರೆಗೆ ಬಂದವರನ್ನ ರಂಜಿಸಲು ತಯಾರಾಗುತ್ತಿರುವ ಬಗೆ ಬಗೆಯ ಆಟದ ಮೈದಾನ. ಎಸ್, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ವಾಣಿಜ್ಯ ನಗರಿ Hubballi ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ. Hubballi ಧಾರವಾಡ ಅವಳಿ ನಗರ ಮಧ್ಯವಿರೋ ಗಾಮನಗಟ್ಟಿ ಗ್ರಾಮದಲ್ಲೀಗ ಹಬ್ಬದ ವಾತಾವರಣ ಕಂಡುಬರುತ್ತಿದೆ. ಇದೇ ಮಾರ್ಚ್ 3ರಿಂದ 7ರವರೆಗೂ ಗ್ರಾಮದ ಹಿರಿಯರೆಲ್ಲರೂ ಗ್ರಾಮದಲ್ಲಿನ ದೇವಸ್ಥಾನಗಳ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಜಾತ್ರೆಯನ್ನ ಹಮ್ಮಿಕೊಂಡಿದ್ದು, ಈ ಜಾತ್ರೆಗೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಹಿರಿಯರು ಸೇರಿದಂತೆ ಗ್ರಾಮದ ಯುವ ಪಡೆ ಜಾತ್ರೆಯ ಯಶಸ್ವಿಗೆ ಈಗಾಗಲೇ ಬಹುತೇಕ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು, ಗ್ರಾಮದಲ್ಲಿ 5 ವಾರಗಳ ಕಾಲ ವಾರ ಬಿಟ್ಟು ಶ್ರದ್ಧಾ ಭಕ್ತಿಯಿಂದ ಜಾತ್ರೆ ಯಶಸ್ವಿಗೆ ಎಲ್ಲರೂ ಶ್ರಮಿಸುತ್ತಿದ್ದಾರೆ. ಪಂಚಗೃಹ ಹಿರೇಮಠ ಸುಳ್ಳ ಗ್ರಾಮದ ಶ್ರೀ ಶಬ್ರ ಶಿವ ಸಿದ್ದರಾಮ ಶಿವಯೋಗಿ ಶಿವಾಚಾರ್ಯರ ನೇತೃತ್ವದಲ್ಲಿ ಉಪ್ಪಿನ ಬೆಟಗೇರಿಯ 3000 ವಿರಕ್ತ ಮಠದ ಶ್ರೀ ಮಣಿಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹಾಗೂ ಗದಗ್ನ ಬ್ರಹ್ಮನ್ಮಠದ ಶ್ರೀ ಪರಮ ಪೂಜ್ಯ ಶ್ರೀ ಅಭಿನವ ಶಿವಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಅನೇಕ ಮರಾಠಾಧೀಶರು ಸೇರಿ ಅನೇಕ ಗಣ್ಯಮಾನ್ಯರು 5 ದಿನಗಳ ಕಾಲ ಭಾಗಿಯಾಗಲಿದ್ದಾರೆ. ಈಗಾಗಲೇ ಗ್ರಾಮದ ಮಹಿಳೆಯರಿಗೆ ಜಾತ್ರೆಯ ಆರಂಭದಿಂದ ಮನೆಯಲ್ಲಿ ಅಡುಗೆ ಮಾಡದಂತೆ ಗ್ರಾಮದ ಹಿರಿಯರು ಸಂದೇಶ ರವಾನಿಸಿದ್ದಾರೆ. ಜಾತ್ರಾ ಮಹೋತ್ಸವದ ಅನ್ನ ಪ್ರಸಾದವನ್ನೇ ಸೇವಿಸಲು ಕರೆ ನೀಡಲಾಗಿದೆ. ಇನ್ನು ಜಾತ್ರೆಗೆ ಬರುವ ಎಲ್ಲ ಭಕ್ತಾದಿಗಳನ್ನ ರಂಜಿಸಲು ವಿವಿಧ ಬಗೆಯ ಆಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಗಾಮನಗಟ್ಟಿ ಗ್ರಾಮ ನಗರಕ್ಕೆ ಹೊಂದಿಕೊಂಡಿದ್ರೂ ಕೂಡ ಹಿರಿಕರ ಪದ್ಧತಿಯನ್ನ ಪಾಲಿಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ. ಒಟ್ನಲ್ಲಿ 5 ದಿನ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಇಡೀ ಗಾಮನಗಟ್ಟಿಯ ಹಿರಿಯರು ಸೇರಿ ಯುವ ಸಮುದಾಯ ಟೊಂಕ ಕಟ್ಟಿ ನಿಂತಿದ್ದು, ಗ್ರಾಮ ಕಾಯೋ ದೇವತೆಯರ ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿದೆ. ಈ ಜಾತ್ರೆಗೆ ಎಲ್ಲರೂ ಭಾಗಿಯಾಗಿ ಶ್ರದ್ಧಾಭಕ್ತಿಯಿಂದ ದೇವರನ್ನ ಪ್ರಾರ್ಥಿಸಿ ದೇವರ ಕೃಪೆಗೆ ಹಾಗೂ ಗ್ರಾಮ ದೇವತೆಯರ ಪ್ರಾಣ ಪ್ರತಿಷ್ಠಾಪನಾ ಯಶಸ್ವಿಗೆ ಪಾತ್ರರಾಗುವಂತೆ ಗ್ರಾಮದ ಹಿರಿಯರು ಕೋರಿಕೊಂಡಿದ್ದಾರೆ. Bureau report Santosh Medar, Hubballi.